ಒಂದೂರಲ್ಲಿ ಒಬ್ಬ ಅಗಸ ಇದ್ದ. ಅವನ ಹತ್ರ ಎರಡು ಪ್ರಾಣಿಗಳಿದ್ದವು. ಒಂದು ಕತ್ತೆ, ಮತ್ತೊಂದು ಕುದುರೆ. ಕತ್ತೆ ಒಂಟಿ ಕತ್ತೆಯಾಗೇ ಬೆಳೀತಾ ಇತ್ತು. ಕುದುರೆ ಕತ್ತೆ ಸನಿಹಕ್ಕೂ ಹೋಗ್ತಾ ಇರಲಿಲ್ಲ. ಯಾಕಂದರೆ ನೀನು ನಿನ್ನ ಕೆಲಸ ಎರಡೂ ಕನಿಷ್ಠ, ಕೀಳು, ನಿನ್ನ ಜೊತೆ ನಾನು ಸೇರೋಲ್ಲ ಅಂತ ಯಾವಾಗಲೂ ಹೇಳ್ತಿತ್ತು. ಕತ್ತೆ ಯಾವತ್ತಿಗೂ ತಲೆ ಕೆಡಿಸ್ಕೊಂಡಿರಲಿಲ್ಲ. ಸಮಯ ಬಂದಾಗ ನನ್ನ ಕೆಲಸ ಕೀಳ ಅಥವಾ ಕನಿಷ್ಠನ ಅನ್ನೋದು ನಿನಗೆ ಗೊತ್ತಾಗುತ್ತೆ ಅಂತ ಅದು ಸುಮ್ಮನಾಗಿತ್ತು. ಸರಿ, ಕುದುರೆ ಮತ್ತು ಕತ್ತೆ ಎರಡೂ ತಮ್ಮ ತಮ್ಮ ಕೆಲಸಗಳನ್ನ ಮಾಡ್ತಾಯಿದ್ದವು. ಕತ್ತೆ ಹೊರಗಿನ ಕೆಲಸಗಳನ್ನೆಲ್ಲ ಮಾಡಿದ್ರೆ, ಕುದುರೆ ಮನೆಯವ್ರನ್ನೆಲ್ಲ ಹೊರಗಡೆ ಕರ್ಕೊಂಡೋಗೋದು, ಸವಾರಿ ಮಾಡಿಸೋದು, ಈ ಕೆಲಸನ ಮಾಡ್ತಾಯಿತ್ತು. ಕುದುರೆನ ಕಂಡ್ರೆ ಸಹಜವಾಗಿ ಮನೆಯವರಿಗೆಲ್ಲ ಪ್ರೀತಿ ಹೆಚ್ಚಿಗೆ. ಕತ್ತೆನ ಕಂಡ್ರೆ ಕಾಳಜಿ ಇತ್ತು, ಆದರೆ ಯಾರೂ ತೋರಿಸ್ಕೊಳ್ತಾ ಇರಲಿಲ್ಲ. ಹೇ ಹೇ ಹ್ಞೂ ಹ್ಞೂ ಅಂತ ಕತ್ತೆನ ಮಾತ್ರ ಆವಾಗವಾಗ ದಂಡಿಸ್ತಾ ಇದ್ರು. ಇದನ್ನು ನೋಡಿ ಕತ್ತೆ ಸ್ಥಿತಿಯ ಬಗ್ಗೆ ಆಗಾಗ ಅವಹೇಳನ ಮಾಡ್ತಾ ಇತ್ತು ಕುದುರೆ. ಒಂದು ಸಲ ಏನಾಗೋಯ್ತು, ಕತ್ತೆ ಪ್ರತಿನಿತ್ಯದಂತೆ ಅಂದರೆ ನದಿ ನೀರಿಗೆ ಹೋಗುವುದು, ಅಗಸನ ಜೊತೆ ಹೋಗಿ ಬಟ್ಟೆ ಒಗೆದು ಆ ಬಟ್ಟೆನೆಲ್ಲ ಊರಲ್ಲೆಲ್ಲ ಸುತ್ತಾಡಿ ಕೊಟ್ಟು ಬರ್ತಾಯಿತ್ತು. ಸಂಜೆ ಆಗ್ತಾಯಿತ್ತು. ಇದು ಪ್ರತಿನಿತ್ಯ ನಡೀತಾ ಇದ್ದಿದ್ದು. ಅವತ್ತೊಂದು ದಿನ ಏನಾಗೋಯ್ತು, ನೀರಲ್ಲಿ ಅದು ಇಳಿಬೇಕಾದ್ರೆ ಕಾಲು ಜಾರಿ ಬಿತ್ತು. ಕಾಲು ನೋವಾಯಿತು, ನಡೆಯೋದಕ್ಕೂ ಆಗಲಿಲ್ಲ. ಅದೇನು ಬೇಕು ಅಂತ ಆಗಿದ್ದಲ್ಲ, ಅಕಸ್ಮಾತ್ ಆದಂತಹ ಘಟನೆ. ಸರಿ, ಅಗಸನಿಗೆ ಬೇರೆ ದಾರಿನೇ ಕಾಣಲಿಲ್ಲ. ಅಯ್ಯೋ, ತುಂಬ ಕೆಲಸ ಇದೆ, ಕತ್ತೆ ಹೀಗಾಗೋಯ್ತಲ್ಲ. ಕಾಲನ್ನ ಸ್ವಲ್ಪ ಮಸಾಜ್ ಮಾಡ್ದ, ಆದರೆ ಏನೂ ಉಪಯೋಗ ಬರಲಿಲ್ಲ. ಓಹೋ, ಒಂದೆರಡು ದಿನ ಕತ್ತೆಗೆ ಬಿಡಬೇಕು, ಆಮೇಲೆ ಸರೋಗುತ್ತೆ ಅಂತ ಅವನು ಅಂದ್ಕೊಂಡ. ಮನೆಗೆ ಕರ್ಕೊಬಂದು ಕತ್ತೆನ ಬಿಟ್ಟ. ಆದರೆ ಅವತ್ತು ಅವನು ಬಹಳ ಕೆಲಸ ಇತ್ತು ಮತ್ತು ಬಹಳ ಬಟ್ಟೆಗಳನ್ನ ಕೊಡಬೇಕಾಗಿತ್ತು. ಕುದುರೆನ ಕರ್ಕೊಂಡ. ಯಾಕಂದರೆ ಹೊಸ ಕತ್ತೆ ತಗೊಳ್ಳುವಷ್ಟು ಚೈತನ್ಯ ಅವನಿಗಿರಲಿಲ್ಲ. ಒಂದು ಎರಡು ದಿನಕ್ಕೆ ಹೊಸ ಕತ್ತೆ ತಗೊಬಂದರೆ ಹಣ ವ್ಯರ್ಥ ಅನ್ನೋದು ಅವನ ಭಾವನೆಯಾಗಿತ್ತು. ಸರಿ, ಕುದುರೆನ ಕರ್ಕೊಂಬರ್ಬೇಕಾದ್ರೆ ಕತ್ತೆಯೊಂದಿಗೆ ಕುದುರೆ ಮಾತನಾಡ್ತಾ ಇತ್ತು. ನೀನೇ ಬೇಕು ಅಂತ ಮಾಡಿದೀಯಾ, ನಿನ್ನನ್ನು ನಾನು ಆಡ್ಕೊಳ್ತೀನಿ, ನಿನ್ನನ್ನು ಛೇಡಿಸ್ತೀನಿ, ನಿನ್ನನ್ನು ಬೇಕು ಅಂತ ಕಾಲೆಳಿತೀನಿ ಅಂತ ನೀನು ಈ ಥರ ಮಾಡಿದೀಯಾ, ನೀನು ಏನೂ ಆಗಿಲ್ಲ, ನಾಟಕ ಆಡ್ತಾ ಇದೀಯಾ, ನೀನು ಕೆಲ್ಸಕ್ಕೆ ಹೋಗ್ತಾ ಇಲ್ಲ, ಹಾಗೆ ಹೀಗೆ ಅಂತ ವಾಚಾಮ ಗೋಚರವಾಗಿ ಬೈತು. ಕುದುರೆ ಏನು ಬೈದರೂ ಕತ್ತೆ ತಲೆ ಕೆಡಿಸ್ಕೊಳ್ಳಿಲ್ಲ. ನೋಡಪ್ಪ, ನನ್ನ ಸ್ಥಿತಿ ನನಗೆ ಗೊತ್ತಿದೆ, ನನಗೆ ನಿನ್ನ ಬಗ್ಗೆ ಯಾವ ದ್ವೇಷನೂ ಇಲ್ಲ, ಬೇಜಾರೂ ಇಲ್ಲ. ಇವಾಗ ಆಗಿರೋದಕ್ಕೆ ನಾನು ಕಾರಣಕರ್ತನೂ ಅಲ್ಲ, ಅಚಾನಕ್ಕಾಗಿ ಹಿಂಗಾದರೆ ನಾನೇನು ಮಾಡಲಿ ಅಂತ ಹೇಳ್ತು. ಆದರೆ ಅಗಸನಿಗೇನು ಅವುಗಳ ಮುಗ್ಧ ಭಾಷೆ ಗೊತ್ತಾಗುತ್ತಾ? ಅವನು ಕುದುರೆನ ಕರ್ಕೊಬಂದ. ನಮ್ಮನ್ನೇ ಸವಾರಿ ಮಾಡುತ್ತೆ, ಇನ್ನು ಬಟ್ಟೆಯನ್ನು ಎತ್ಕೊಂಡು ಹೋಗೋದಿಲ್ವಾ?
ಅಗಸ ಹಂಗಂದ್ಕೊಂಡ, ಕುದುರೆನೂ ಹಾಗೆ ಅಂದ್ಕೊಳ್ತು. ಅಲ್ಲ, ಅಂತ ದೊಡ್ಡ ದೊಡ್ಡ ಮನುಷ್ಯರನ್ನೇ ಸವಾರಿ ಮಾಡ್ಕೊಂಡು ಹೋಗ್ತೀನಿ, ಇನ್ನೀ ಬಟ್ಟೆ ಯಾವ ಲೆಕ್ಕ? ಕೊಬ್ಬಿದ ಕುದುರೆಯ ಮೇಲೆ ಅವತ್ತು ಬಟ್ಟೆ ಗಂಟಿತ್ತು. ಆರಂಭದಲ್ಲಿ ಭಾಳನೇ ಉತ್ಸಾಹದಲ್ಲಿ ಯಜಮಾನನ ಜೊತೆ ಹೋಯಿತು. ಅವನೆಲ್ಲೆಲ್ಲಿ ಹೋಗ್ತಾನೋ ಜೊತೆಗೆ ಹೋಗ್ತಾ ಇತ್ತು, ಬಟ್ಟೆ ಕೊಡ್ತಾ ಇತ್ತು. ಒಂದು ಸ್ವಲ್ಪ ಅಂದರೆ ಮಧ್ಯಾಹ್ನದ ಹೊತ್ತಿಗೆ ಕುದುರೆಗೆ ಆಯಾಸ ಆಗೋದಕ್ಕೆ ಪ್ರಾರಂಭ ಆಯಿತು. ಆದರೆ ಅಗಸ ಬಿಡಲಿಲ್ಲ. ಭಾಳ ಕೆಲಸ ಇತ್ತಲ್ಲ, ಬಟ್ಟೆ ಮೇಲೆ ಬಟ್ಟೆ ಎತ್ಕೊಂಡಿದ್ದ. ಆ ಭಾರ ಎಷ್ಟಿತ್ತು ಅಂದರೆ ಯಾರಾದರೂ ಒಬ್ಬ ಮನುಷ್ಯನ್ನ ಎತ್ಕೊಂಡು ಹೋಗ್ಬೋದಾಗಿತ್ತು, ಆದರೆ ಆ ಬಟ್ಟೆ ಗಂಟನ್ನು ಮಾತ್ರ ಎತ್ಕೊಂಡು ಹೋಗೋಕ್ಕಾಗ್ತಾ ಇರಲಿಲ್ಲ. ಇಷ್ಟು ಭಾರನ ಆ ಕತ್ತೆ ಹೇಗೆ ಸಹಿಸುತ್ತೆ? ಮನಸ್ಸಿನಲ್ಲಿ ಮೊದಲ ಬಾರಿಗೆ ಕತ್ತೆ ಬಗ್ಗೆ ಪಶ್ಚಾತ್ತಾಪ ಹುಟ್ಟಿತ್ತು ಕುದುರೆಗೆ. ಎಲ್ರಿಗೂ ಹಾಗೇನೆ, ಸಂದರ್ಭ ಬಂದಾಗೇ ಮತ್ತೊಬ್ಬರ ಕಷ್ಟ ಗೊತ್ತಾಗೋದು. ಇಲ್ಲದೇ ಇದ್ದರೆ ಹೊರಗಿನಿಂದ ಏನು ಬೇಕಾದರೂ ಆಡ್ಕೊಳ್ತಾರೆ. ಅದು ಕತ್ತೆ ವಿಚಾರದಲ್ಲೂ ನಿಜವಾಗಿತ್ತು. ಕುದುರೆಗೆ ಈಗ ಕಣ್ ತೆರೆದಿತ್ತು. ಆದ್ರೂ ಸೋಲಬಾರ್ದು ಅಂತ ಯಜಮಾನನ ಜೊತೆ ಹೋಯಿತು. ಮತ್ತು ಒಂದು ಅರ್ಧ ಗಂಟೆ ಸುತ್ತಾಡಿದ್ರು. ಆಯಾಸ ತಡೆಯೋಕ್ಕಾಗದೆ ಎಲ್ಲೋ ಒಂದು ಕಡೆ ಕೂತ್ಕೊಂಡ್ಬಿಡ್ತು. ಅಗಸ ಕೋಪ ಬಂದವನೇ ಕೈಯಲ್ಲಿದ್ದ ಕೋಲಿನಿಂದ ಬಾರಿಸ್ದ, ನಡಿ ನಡಿ ಅಂತ. ಮೊದಲನೇ ಸಲ ಕುದುರೆಗೆ ಅಗಸ ಹೊಡೆದಿದ್ದ. ನೋವಿಂದ ಚೀರ್ತು. ಅಗಸ ತಲೆ ಕೆಡಿಸ್ಕೊಳ್ಳಿಲ್ಲ. ಸರಿ, ವಿಧಿ ಇಲ್ಲದೆ ಅಗಸ ಎಲ್ಲೆಲ್ಲಿ ಕರ್ಕೊಂಡೋದ್ನೋ ಎಲ್ಲ ಕಡೆ ಕರ್ಕೊಂಡೋಯ್ತು. ಮನೆಗೆ ಬರೋದ್ರೊಳಗೆ ಸಾಕು ಸಾಕಾಗೋಯ್ತು. ಅದು ಮನೆಗೆ ಬಂದು ಮೊದಲು ಮಾಡಿದ ಕೆಲಸನೇ ಕತ್ತೆನ ನೋಡಿದ್ದು. ಕತ್ತೆನ ನೋಡಿ, ನಿನ್ನನ್ನು ನಾನು ತುಂಬಾ ತಪ್ಪಾಗಿ ಅರ್ಥೈಸ್ಬಿಟ್ಟಿದ್ದೆ, ನಿನ್ನ ಕೀಳಾಗಿ ಕಂಡುಬಿಟ್ಟೆ, ದಯವಿಟ್ಟು ನನ್ನನ್ನು ಕ್ಷಮಿಸು, ನಿನ್ನ ಕೆಲಸ ಇಷ್ಟೊಂದು ಕಷ್ಟನಾ, ಇವತ್ತೇ ನನಗೆ ಗೊತ್ತಾಗಿದ್ದು, ನಿನ್ನ ಒಂಟಿ ಮಾಡಿಬಿಟ್ನಲ್ಲ ನಾನು ಅಂತು. ಕತ್ತೆ ಏನೂ ಮಾಡೋಕ್ಕಾಗದೇ ಇರೋ ಅಸಹಾಯಕ ಸ್ಥಿತಿಯಲ್ಲಿತ್ತು. ಮತ್ತೆ ಅವತ್ತಿನ ಬೆಳಗ್ಗೆ ಕುದುರೆನ ಬೆಳಗ್ಗೆನೇ ಎಬ್ಬಿಸ್ಕೊಂಡು ನದಿ ದಂಡೆಗೆ ಹೋದ. ಕುದುರೆಗೆ ಸರಿಯಾಗಿ ನಿದ್ದೆ ಇರಲಿಲ್ಲ. ಆದ್ರೂ ಅವನು ಹೊಡೆತ ತಡೆಯೋಕ್ಕಾಗಲ್ಲ ಅಂತ ಅವನ ಜೊತೆ ಹೋಯಿತು. ಮತ್ತೆ ಅವತ್ತಿನ ದಿನ ಬಟ್ಟೆ ಒಗೆದ, ಒಣಗಿಸ್ದ, ಮತ್ತೆ ಬಟ್ಟೆನೆಲ್ಲ ಹಾಕ್ದ, ಮತ್ತೆ ಇಡೀ ಊರನ್ನೆಲ್ಲ ಸುತ್ತಾಡ್ದ. ಅವತ್ತಂತೂ ಇನ್ನು ನಾನು ಎದ್ದೇಳೋಕ್ಕೆ ಸಾಧ್ಯ ಇಲ್ಲ ಅನ್ನೋವಷ್ಟು ಸುಸ್ತಾಗೋಯ್ತು ಕುದುರೆ. ಇರೋ ಬರೋ ಕೊಬ್ಬು, ಅಹಂಕಾರ ಎಲ್ಲ ಇಳಿದೋಗ್ಬಿಟ್ಟಿತ್ತು. ಅದೆಷ್ಟು ವಿನಯತೆ ಬಂದ್ಬಿಟ್ಟಿತ್ತು ಅಂದರೆ, ಅದೆಷ್ಟು ದೈನ್ಯತೆ ಬಂದಿತ್ತು ಅಂದರೆ, ಇವನಿಗಾದರೂ ನನ್ನ ಸ್ಥಿತಿ ಕಂಡು ಇವಾಗಲಾದರೂ ಮನಸ್ಸು ಕರಗಬಾರ್ದಾ ಅಂತ ಯಜಮಾನನ ಕಡೆಗೆ ಅಷ್ಟು ದೈನ್ಯತೆಯಿಂದ ನೋಡ್ತಾ ಇತ್ತು. ಆದರೆ ಅವನಿಗೇನು ದಿನನಿತ್ಯದ ಕೆಲಸ, ಅವನದ್ರ ಬಗ್ಗೆ ಗಮನ ಕೊಡದೆ ಕುದುರೆನ ನಡೆಸ್ಕೊಂಡೇ ಬಂದ ಮನೆಯವರೆಗೂ. ನಡೆಸ್ಕೊಂಡು ಬಂದವನು ಮತ್ತೆ ಕಟ್ಟು ಹಾಕ್ದ.
ಕುದುರೆ ಕತ್ತೆ ಹತ್ರ ಕೇಳ್ತು, ದಯಮಾಡಿ ನನ್ನನ್ನು ಕ್ಷಮಿಸ್ಬಿಡು, ನಿನ್ನನ್ನು ಇಷ್ಟೊಂದು ಅವಹೇಳನ ಮಾಡಬಾರ್ದಾಯಿತು, ನಿನ್ನ ಬಗ್ಗೆ ನಾನು ಅವಜ್ಞೆ ತೋರಬಾರ್ದಾಗಿತ್ತು. ನೋಡು, ಈಗಲೂ ನಿನ್ನ ಕೇಳ್ಕೊಳ್ತಾ ಇದ್ದೀನಿ, ನಿನಗೆ ನೋವಾಗಿರಬಹುದು, ಕಾಲು ಸರಿ ಇಲ್ಲದೆ ಇರಬಹುದು, ಅಕಸ್ಮಾತ್ ಏನಾದರೂ ಕಾಲು ಸರಿ ಹೋಗಿದ್ರೆ ನಾಳೆಯಿಂದ ಇವನ ಜೊತೆ ಕೆಲಸಕ್ಕೆ ಹೋಗ್ಬಿಡು, ನನಗೆ ಖಂಡಿತವಾಗಿಯೂ ಇದನ್ನು ಸಹಿಸೋಕ್ಕಾಗ್ತಾ ಇಲ್ಲ, ಈ ನೋವನ್ನು ನಾನು ತಾಳೋದಕ್ಕಾಗ್ತಾ ಇಲ್ಲ ಅಂತು. ಕತ್ತೆ ನಕ್ಕು ನುಡೀತು, ನೋಡ್ದ, ಮತ್ತೊಬ್ಬರ ಸ್ಥಿತಿ ನೋಡಿ ನಾವು ಅವಮಾನ ಮಾಡಬಾರ್ದು ಅಥವಾ ಅವ್ರ ಬಗ್ಗೆ ತುಚ್ಛವಾಗಿ ಮಾತನಾಡಬಾರ್ದು, ಹಾಗಾದರೆ ಮುಂದೆ ನಮಗೂ ಅದೇ ಪರಿಸ್ಥಿತಿ ಬರಬಹುದು ಅನ್ನೋದನ್ನು ನೀನು ಅರ್ಥ ಮಾಡ್ಕೊಬೇಕು. ಇವತ್ತಿಗೆ ನೀನು ಬುದ್ಧಿ ಕಲ್ತೀಯಾ, ಸರಿ ಬಿಡು, ನನಗೂ ಕಾಲೆಲ್ಲ ಸರಿ ಹೋಗಿದೆ, ನಾಳೆಯಿಂದ ನಾನೇ ಹೋಗ್ತೀನಿ ಯಜಮಾನನ ಜೊತೆ ಅಂತ ಭರವಸೆ ಕೊಡ್ತು. ಕುದುರೆಗೆ ಆ ಮಾತು ಕೇಳಿ ಬಹಳನೇ ಖುಷಿಯಾಗೋಯ್ತು. ಅಂತೂ ದೊಡ್ಡ ಶಿಕ್ಷೆಯಿಂದ ಬಿಡುಗಡೆಯಾದಂತಾಯಿತು. ಅಲ್ಲಿಂದ ಆ ನಂತರದಲ್ಲಿ ಕತ್ತೆಯನ್ನು ಅದು ಬಹಳವಾಗಿ ಹಚ್ಕೊಳ್ಳೋದಕ್ಕೆ ಪ್ರಾರಂಭ ಮಾಡ್ತು. ಎಲ್ಲೇ ಹೋದರೂ ಮೊದಲು ನೀನು ಒಂಟಿಯಾಗೇ ಇರು ಕತ್ತೆ ಅಂತ ಬೈತಾ ಇದ್ದಂತಹ ಕುದುರೆ ಈಗ ನೀನು ಯಾವಾಗಲೂ ನನ್ನ ಜೊತೆಗೆ ಇರಬೇಕು, ಪ್ರತಿ ಕ್ಷಣವೂ ನನ್ನ ಜೊತೆಗಿರಬೇಕು ಅಂತ ಕುದುರೆನ ಕಾಳಜಿ ಮತ್ತು ಮುತುವರ್ಜಿ ವಹಿಸಿ ನೋಡ್ಕೊಳ್ಳೋದಕ್ಕೆ ಪ್ರಾರಂಭ ಮಾಡ್ತು. ಸ್ನೇಹಿತರೆ, ಪರಿಸ್ಥಿತಿಗಳು ಬಂದಾಗಲೇ ನಮಗೆ ಮತ್ತೊಬ್ಬರ ಕಷ್ಟ, ನೋವು ಮತ್ತು ಅವರಿದ್ದ ಸ್ಥಿತಿಯ ಅರಿವಾಗೋದು. ಬಹುಶಃ ಇದು ಒಂದು ಕತ್ತೆ ಮತ್ತು ಒಂದು ಕುದುರೆ ಕತೆ ಮಾತ್ರ ಅಲ್ಲ, ಸಮಾಜದಲ್ಲಿ ನಡೆಯುವಂತಹ ಸನ್ನಿವೇಶಕ್ಕೆ ಇದು ಉದಾಹರಣೆ ಅಷ್ಟೇ. ನೀವು ಈ ಕಥೆಯನ್ನು ಕೇಳಿದ್ರಿ, ನಿಮಗೆ ಈ ಕಥೆಯಲ್ಲಿ ಇಷ್ಟವಾದಂತಹ ಅಂಶ ಯಾವುದು? ಕತ್ತೆನ ಕುದುರೆ ನಡೆಸಿಕೊಂಡಂತಹ ರೀತಿ ಮತ್ತು ಕತ್ತೆ ಸಮಯ ಬರುವವರೆಗೂ ಕಾದು ಸಮಯದಲ್ಲಿ ಪಾಠ ಕಲಿತ ಕುದುರೆಯೊಂದಿಗೆ ನಡೆದುಕೊಂಡಂತಹ ರೀತಿ ಹೇಗಿತ್ತು ಮತ್ತು ಈ ಕಥೆಯ ಬಗ್ಗೆ ನಿಮ್ಮ ಅಭಿಪ್ರಾಯವೇನು, ಅನಿಸಿಕೆ ಏನು ಅನ್ನೋದನ್ನು ನಮ್ಮೊಂದಿಗೆ ಹಂಚಿಕೊಳ್ಳಿ. ಹಾಗೆಯೇ ನಿಮಗೆ ಈ ಕತೆ ಇಷ್ಟವಾಗಿದ್ದಲ್ಲಿ, ಪ್ರೇಮಜೀವಿಯ ಕಥಾಪ್ರಪಂಚದ ಉಳಿದ ಕಥೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ಈಗಲೇ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಜೊತೆಗೆ ಒಳ್ಳೆಯ ಕಥೆಗಳನ್ನು ಬರೆಯುವ ಹವ್ಯಾಸ ನಿಮಗಿದ್ದಲ್ಲಿ ನಮಗೆ ನಿಮ್ಮ ಕಥೆಗಳನ್ನು ಕಳಿಸಿಕೊಡಿ. ಅವು ಉತ್ತಮವಾಗಿವೆ, ಪ್ರಸಾರ ಮಾಡೋದಕ್ಕೆ ಅರ್ಹವಾಗಿವೆ ಅಂದರೆ ಖಂಡಿತವಾಗಿಯೂ ನಾವು ಪ್ರಸಾರ ಮಾಡ್ತೀವಿ. ಧನ್ಯವಾದಗಳು.